Audio Jungle.
ಹಾಸನ ತಾಲೂಕಿನ ದ್ಯಾಪಲಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಉದ್ಘಾಟನೆಯನ್ನು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ಮಾತನಾಡಿ, ನಮ್ಮ ದೇಶದ ಕಾಶ್ಮೀರದಲ್ಲಿ 28 ಜನರನ್ನು ಹತ್ಯೆ ಮಾಡಿದ್ದಾರೆ. ಕಾಶ್ಮೀರವನ್ನು ಸ್ವರ್ಗಕ್ಕೆ ಸಮ ಎನ್ನುತ್ತಾರೆ. ಅಲ್ಲಿಗೆ ಹೋಗಿದ ಪ್ರವಾಸಿಗರನ್ನು ನಿಷ್ಕರುಣೆಯಿಂದ ಹತ್ಯೆ ಮಾಡಿದ್ದಾರೆ. ಅವರು ಎಲ್ಲೇ ಅಡಗಿದ್ದರೂ ಅವರನ್ನ ಹೊರತಂದು ಶಿಕ್ಷೆ ಕೊಡುವವರೆಗೂ ನಾನು ಬಿಡುವುದಿಲ್ಲ ಎಂದು ಪ್ರಧಾನಮಂತ್ರಿಗಳು ಘೋಷಿಸಿದ್ದಾರೆ. ಪ್ರಧಾನಮಂತ್ರಿಗಳು ರಷ್ಯಾ ಕಾರ್ಯಕ್ರಮವನ್ನು ರದ್ದು ಮಾಡಿದ್ದಾರೆ. ಪಾಕಿಸ್ತಾನದಿಂದ ಆಮದು ಆಗುತ್ತಿದ್ದ ವಸ್ತುಗಳ ಮೇಲೆ ನಿರ್ಬಂಧ ಹೇರಲಾಗಿದೆ. ಇನ್ನು ಅನೇಕ ಕಠಿಣ ಕ್ರಮಗಳನ್ನು ಕೈಗೊಂಡಿದ್ದಾರೆ. ರಾಷ್ಟ್ರದ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಬೆಂಬಲ ನೀಡಿದ್ದಾರೆ. ಪ್ರಧಾನಮಂತ್ರಿಗಳ ಜೊತೆ ನಾವು ನಿಲ್ಲುತ್ತೇವೆ. ಅತ್ಯಂತ ಹೇಯ ಕೃತ್ಯಕ್ಕೆ ಕೈ ಹಾಕಿರುವುದನ್ನು ನೆಲಸಮ ಮಾಡಲೇಬೇಕು ಎಂದು ಪ್ರಧಾನಮಂತ್ರಿಗಳು ಕೆಲಸ ಮಾಡುತ್ತಿದ್ದಾರೆ. ಅಂತಹ ಪ್ರಧಾನಮಂತ್ರಿಗಳಿಗೆ ಆ ಮಹಾನುಭಾವ ಆಂಜನೇಯ ಸ್ವಾಮಿ ಶಕ್ತಿ ನೀಡಲಿ ಎಂದ ಗೌಡರು, ಜಿಲ್ಲೆಯಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಗೊತ್ತಿದೆ. ಈಗ ನಾನು ಬೇರೆ ಏನು ಮಾತನಾಡುವುದಿಲ್ಲ. ಈ ಜಿಲ್ಲೆಗೆ ದೇವೇಗೌಡರು ಬರಲ್ಲ ಎಂದು ಯಾರೂ ತಿಳಿಯಬಾರದು. ನಾನು ಬರುತ್ತೇನೆ, ಆಗ ರಾಜಕೀಯ ಮಾತನಾಡುತ್ತೇನೆ ಎಂದು ಮಾತನಾಡಿದರು. ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಮಾತನಾಡಿ, ಹಾಸನ ವಿಧಾನಸಭೆ ಕ್ಷೇತ್ರದ ಮಾಜಿ ಶಾಸಕ ಪ್ರಕಾಶ್ ಈಗ ಇಲ್ಲ. ಪ್ರಕಾಶ್ 4 ಬಾರಿ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಒಂದು ಕೆಟ್ಟ ಹೆಸರು ಮಾಡದೆ ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ದರು. 2024-25ರಲ್ಲಿ ಈ ಗ್ರಾಮ ಅನಾಹುತವಾದಾಗ ನಾನು ವಸತಿ ಸಚಿವ ಹಾಗೂ ದೇವೇಗೌಡರು ಲೋಕಸಭಾ ಸದಸ್ಯರಾಗಿದ್ದರು. ಗ್ರಾಮದಲ್ಲಿ ಸುಮಾರು 74 ಮನೆಗಳನ್ನು ಸರ್ಕಾರದ ಹಣದಲ್ಲಿ ನಾನು ಕಟ್ಟಿಸಿಕೊಟ್ಟಿದ್ದೇನೆ. 10 ಮನೆಗಳನ್ನು ನಿಲ್ಲಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹೊಳೆನರಸೀಪುರ ಬಸವ ಜಯಂತಿಯಲ್ಲಿ ದೇವೇಗೌಡರು ರೇವಣ್ಣನವರನ್ನು ಮುಗಿದು ಹೋಯಿತು ಅಂತ ಮೊನ್ನೆ ಹೇಳಿದ್ದಾರೆ. ಹೇಮಾವತಿ ನಾಲೆ ಮುಳುಗಡೆ ಒಳಗಾದ 48 ಗ್ರಾಮಗಳಿಗೆ ಕೋಟ್ಯಾಂತರ ಹಣ ಕೊಡಿಸಿದ್ದೇನೆ. ನನ್ನನ್ನು ಬಿಟ್ಟರೆ ಯಾರು ಕೂಡ ಆ ಕೆಲಸ ಮಾಡಿಕೊಟ್ಟಿಲ್ಲ. ಇವತ್ತು ಬರೀ ಮಾತನಾಡುತ್ತಾರೆ. ಅವರೆಲ್ಲರನ್ನೂ ಕಾಯುತ್ತಿದ್ದೇನೆ. ಕೆಲವು ಅಧಿಕಾರಿಗಳು ನಮ್ಮದು ಮುಗಿದು ಹೋಗಿದೆ ಅಂತ ಭ್ರಮೆಯಲ್ಲಿ ಇದ್ದಾರೆ. ಅವರಿಗೆಲ್ಲ ಮುಂದಿನ ದಿನಗಳಲ್ಲಿ ಬಡ್ಡಿ ಸಮೇತ ತೀರಿಸುತ್ತೇನೆ ಎಂದು ಎಚ್ಚರಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಸೂರಜ್ ರೇವಣ್ಣನವರು ಮಾತನಾಡಿ, ದ್ಯಾಪಲಾಪುರ ದೇವಾಲಯ ಕಟ್ಟಿದ್ದು ಯಾರು ಎಂದು ಕೆಲವರು ಪ್ರಶ್ನೆ ಮಾಡುತ್ತಾರೆ. 25 ವರ್ಷಗಳಿಂದ ಶಾಸಕರಾಗಿದ್ದ ಪ್ರಕಾಶ್ ರೇವಣ್ಣ ಹಾಗೂ ದೇವೇಗೌಡರಿಗೆ ಅಧಿಕಾರ ಸಿಕ್ಕಿರುವುದು ಕೇವಲ 4 ವರ್ಷ ಮಾತ್ರ. ಆದರೂ ನಾವು ಹಾಸನ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದೇವೆ. ಹಾಸನ ಜಿಲ್ಲೆಯ ರಸ್ತೆಗಳು, ಪಕ್ಕದ ಜಿಲ್ಲೆಯ ರಸ್ತೆ, ಸರ್ಕಾರಿ ಕಟ್ಟಡ, ಶಾಲೆ ಕಟ್ಟಡ ಇವುಗಳನ್ನು ವ್ಯತ್ಯಾಸ ನೋಡಿದರೆ ನಿಮಗೆ ಗೊತ್ತಾಗುತ್ತದೆ ಎಂದರು. ಶಾಸಕ ಎಚ್.ಡಿ. ರೇವಣ್ಣನವರು ಜಿಲ್ಲೆಯ 650 ದೇವಾಲಯ ಕಟ್ಟಡ ಜೀರ್ಣೋದ್ಧಾರ ಮಾಡಿದ್ದಾರೆ. ಪೊಳ್ಳು ಆಶ್ವಾಸನೆಗಳು, ಸುಳ್ಳು ಭರವಸೆಗಳನ್ನು ಕೊಟ್ಟು ಚುನಾವಣೆಯಲ್ಲಿ ಮತ ಕೇಳಲು ಬರುತ್ತಾರೆ. ದ್ಯಾಪಲಾಪುರ ಗ್ರಾಮದ ದೇವಾಲಯ ಹಾಗೂ ಗ್ರಾಮದ ರಸ್ತೆಗೆ ಹಣ ಕೊಟ್ಟಿದ್ದೇನೆ. ನಮಗೆ ಬರುವ ಅನುದಾನ 2 ಕೋಟಿ, ಅದನ್ನು 8 ತಾಲೂಕುಗಳಿಗೂ ಕೊಡುತ್ತಿದ್ದೇನೆ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ ನಿಮಗೆ ಗೊತ್ತಿದೆ. ಬಾಯಿ ಬಿಟ್ಟರೆ ಬರೀ ಭಾಗ್ಯದ ಹೆಸರುಗಳು ಹೇಳಿಕೊಂಡು ಒಂದು ರಸ್ತೆ ಗುಂಡಿ ಮುಚ್ಚಲು ಶಾಸಕರುಗಳಿಗೆ 1 ರೂಪಾಯಿ ಅನುದಾನ ನೀಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಇವತ್ತು 48 ತಾಲೂಕು ಕೇಂದ್ರಗಳಲ್ಲಿ ಕಾಲೇಜ್ ಇರಲಿಲ್ಲ, 4 ಜಿಲ್ಲಾ ಕೇಂದ್ರಗಳಲ್ಲಿ ಕಾಲೇಜ್ ಇಲ್ಲ.
ಸುಮಾರು 48 ತಾಲೂಕು, 50 ತಾಲೂಕಲ್ಲಿ PU college ಇರಲಿಲ್ಲ. ಅಂತ ದಿನದಲ್ಲಿ ಕುಮಾರಣ್ಣರು 1400 ಹೈಸ್ಕೂಲು, 600 PU college, ಸುಮಾರು 270 ಪ್ರಥಮ ದರ್ಜೆ ಕಾಲೇಜು. ಇವತ್ತೇನಾಗಿದೆ ಗೊತ್ತಾ? ನಿಮ್ಮ ಶಿಕ್ಷಣ ಮಕ್ಕಳು ಕೊಡ್ತಾರಲ್ಲ ಶಿಕ್ಷಣ ಫೀಸು, ಆ ಫೀಸಲ್ಲಿ 430 ಕಾಲೇಜಿದೆ. 6-6 ಲಕ್ಷ ವಸೂಲು ಮಾಡ್ತಾ ಇದ್ದಾರೆ. 28 ಕೋಟಿ ಟೆಂಡ್ರು ಕರೆದು ಆ ಮಕ್ಕಳು ಶಿಕ್ಷಕರ ಮಕ್ಕಳಿದಾರಲ್ಲ ವಿದ್ಯಾರ್ಥಿಗಳು, ಆ ಮಕ್ಕಳು ಫೀಸಲ್ಲಿ ಇವತ್ತು ದುಡ್ಡು ಹೊಡೆಯೋ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಈ ಜಿಲ್ಲೆಯಲ್ಲಿ ಯಾವ ಸಮಾಜಕ್ಕೆ ಮಾಡಿಲ್ಲ ಹೇಳಿ? ಇವತ್ತು ಈ ಜಿಲ್ಲೆಯಲ್ಲಿ ದೇವೇಗೌಡರು ಕುರುಬ ಸಮಾಜ ಇರ್ಬೋದು, ವೀರಶೈವ ಸಮಾಜ ಇರ್ಬೋದು, ಯಾರು ಏನಾದ್ರು ಒಂದು ಗ್ರಾಮದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ ನಾನು ರಾಜಕೀಯ ಬಿಟ್ಟು ಹೋಗ್ತೀನಿ. ಪಾಪ ಹೇಳ್ತಾರೆ ಕೆಲವರು, ಎಷ್ಟು ಹಳ್ಳಿಗಳಿಗೆ ಕರೆಂಟ್ ಕೊಟ್ಟರು. ನಾನಿದ್ದಾಗ 48 ಸಬ್ಸ್ಟೇಷನ್ಗಳು ಕೊಟ್ಟೆ, 1 ರೂಪಾಯಿ ಕರೆಂಟ್ ರೇಟ್ ಜಾಸ್ತಿ ಮಾಡಲಿಲ್ಲ. ಬೆಂಗಳೂರು ಬೆಸ್ಕಾಂನಲ್ಲಿ 500 ಕೋಟಿ ಇಟ್ಟು ಬಂದಿದ್ದೆ. ಇವತ್ತು ಎಷ್ಟಿದೆ ಲಾಸ್ ಗೊತ್ತಾ? ವಿದ್ಯುತ್ ಇಲಾಖೆ ಎಷ್ಟಿದೆ? ಸುಮಾರು 50,000 ಕೋಟಿ ನಷ್ಟ ಇದೆ. ನಾನು ಹೇಳ್ತಾ ಇಲ್ಲ ಸ್ವಾಮಿ, ಇವತ್ತಿನ ರಾಷ್ಟ್ರೀಯ ಪಕ್ಷದ ಮುಖಂಡರು ಹೇಳ್ತಾರೆ. ಇವತ್ತು ನಾನಿದ್ದಾಗ ಈ ಜಿಲ್ಲೆಗೆ ಪ್ರತಿ ಮನೆಗೆ ವಿದ್ಯುತ್ ಕೊಡುವಂಥ ಕಾರ್ಯಕ್ರಮನ ದೇವೇಗೌಡರ ಆಶೀರ್ವಾದದಿಂದ ಅವ್ರು ಕರ್ಕೊಂಡೋಗಿ, ಅವತ್ತು ಸೈಯದ್ ಅಂತ ಹೇಳಿ ಇಂಧನ ಮಂತ್ರಿ ಇದ್ರು. 1200 ಕೋಟಿ ಹಣ ಕೇಂದ್ರ ಸರ್ಕಾರದಿಂದ ನಾನು 10%.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಭಾಷಣ ಮಾಡಿದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು ದೇಶ ಕಂಡ ಅಪರೂಪದ ರಾಜಕಾರಣಿ. ದ್ಯಾಪಲಾಪುರ ಗ್ರಾಮದ ಮಗ ಬೆಳಿಗ್ಗೆ ತಿಂಡಿ ಕೂಡ ಸೇವಿಸದೆ ದ್ಯಾಪಲಾಪುರ ಗ್ರಾಮದ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದ್ದಾರೆ. ಅಷ್ಟು ಪ್ರೀತಿಯನ್ನು ದೇವೇಗೌಡರು ದ್ಯಾಪಲಾಪುರ ಗ್ರಾಮದ ಮೇಲೆ ಇಟ್ಟುಕೊಂಡಿದ್ದಾರೆ. ಹೆಲಿಪ್ಯಾಡ್ನಲ್ಲಿ ಬರುವಾಗ ದ್ಯಾಪಲಾಪುರ ಗ್ರಾಮದ ಜನರ ಬಗ್ಗೆ ವಿಚಾರಿಸಿಕೊಂಡು ಬಂದರು. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಚುನಾವಣೆ ಮಾಡೋಣ, ಉಳಿದ ಸಂದರ್ಭದಲ್ಲಿ ರೇವಣ್ಣನವರು ಹಾಗೂ ದೇವೇಗೌಡರ ಆಶೀರ್ವಾದದಲ್ಲಿ ಗ್ರಾಮದ ಕೆಲಸ ಮಾಡೋಣ ಎಂದರು. Srinivas, TV 46 Malenadu news, Hassan.